ನಮಸ್ಕಾರ, ಇದು G B H sixty three updates channel. Davanagere, Honnali, June ಹನ್ನೊಂದು. ಪ್ರತಿಷ್ಠಿತ ಇನ್ಸೈಟ್ I A S ಸಂಸ್ಥಾಪಕ ಯುವ ಮುಖಂಡ ಜಿ ಬಿ ವಿನಯ್ ಕುಮಾರ್ ರವರು ಇಂದು ಹೊನ್ನಾಳಿ ತಾಲೂಕಿನ ಸೊರಟೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲಾ ಶಾಲೆಗೆ ಭೇಟಿ ನೀಡಿ ಶಾಲಾ ಸಿಬ್ಬಂದಿ ಜೊತೆಗೆ ಮಾತನಾಡಿ, ಮಕ್ಕಳಿಗೆ ಸಿಗುತ್ತಿರುವ ಗ್ರಾಮೀಣ ಶಿಕ್ಷಣದ ಗುಣಮಟ್ಟ, ಈ ವಾರ್ಷಿಕ ದಾಖಲಾತಿಯಂತಹ ಮುಂತಾದ ವಿಷಯಗಳ ಬಗ್ಗೆ ಸುದೀರ್ಘ ಸಮಾಲೋಚನೆ ನಡೆಸಿದರು. ಬಳಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹಾಗೂ ಸದಸ್ಯರಾದ ಎಂ ಎನ್ ಹನುಮಂತಪ್ಪನವರು ಮಕ್ಕಳ ಕಲಿಕೆಗೆ ಕಂಪ್ಯೂಟರ್ಗಳಿದ್ದರೂ ನಿರ್ವಹಣೆ ಕೊರತೆಯಿಂದಾಗಿ ಹಾಳಾಗಿವೆ. ಆಟದ ಮೈದಾನ, ಸಮರ್ಪಕ ಶೌಚಾಲಯ ವ್ಯವಸ್ಥೆ, ಶಾಲಾ ಕಾಂಪೌಂಡ್ ಇಲ್ಲದೆ ಇರುವುದರಿಂದ ಸುತ್ತಲಿನ ಜಮೀನುಗಳಿಂದ ಬರುವ ನೀರಿಂದ ಜಲಾವೃತಗೊಂಡ ಕಾರಣ ಮಕ್ಕಳಲ್ಲಿ ಆರೋಗ್ಯ ಸಮಸ್ಯೆಗಳು ಉಲ್ಬಣಗೊಳ್ಳುತ್ತಿದ್ದು, ಈ ಎಲ್ಲ ಸಮಸ್ಯೆಗಳಿಂದಾಗಿ ಪೋಷಕರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಶಾಲೆಗೆ ದಾಖಲೆ ದಾಖಲಾತಿ ಮಾಡಿಸುವವರ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗುತ್ತಿದೆ ಎಂದು ಅಳಲನ್ನು ವ್ಯಕ್ತಪಡಿಸಿದರು. ಮುಖ್ಯವಾಗಿ ಹಳೆಯ ಶಾಲಾ ಕಟ್ಟಡವು ಶಿಥಿಲಾವಸ್ಥೆಯಲ್ಲಿದ್ದು, ಹಲವು ಬಾರಿ ಮೇಲಧಿಕಾರಿಗಳಿಗೆ ಗಮನಕ್ಕೆ ತಂದರೂ ಸಮಸ್ಯೆ ಬಗ್ಗೆ ಸ್ಪಂದಿಸಿಲ್ಲವೆಂದು ಉಪಸ್ಥಿತರಿದ್ದ ಗ್ರಾಮಸ್ಥರಾದ ವಿಜಯಸ್ವಾಮಿ, ಹನುಮಂತಪ್ಪ, ಮಾಜಿ ಸೈನಿಕರು ಹಾಲೇಶ್ ಕೊಡ್ತಾಳ್, ಯೋಗೇಶ್, ರವಿ ಟಿ, ಪುಂಡಪ್ಪ, ನಾಗರಾಜ್, ಕೆ ಡಿ ರಮೇಶ್, ಡಿ ಹರೀಶ್ ಸವಿವರವಾಗಿ ವಿವರಿಸಿದರು. ಇದು G B H sixty three updates channel. Please subscribe, share, like my channel. Thank you. ಇದು ರೈತರೊಬ್ಬರು ತಮ್ಮ ಹೊಲದಲ್ಲಿ ಬೋರ್ವೆಲ್ಗೆ ನೀರಿನ ಸಂಸ್ಕರಣೆ ಮಾಡುವ ಮಳೆ ನೀರಿನ ಕೊಯ್ಲಿನ ಒಂದು ಚಿಕ್ಕ ಚಿತ್ರ ಕಂಡು ಬಂದಿದೆ. ಎಲ್ಲ ರೈತರು ಈ ರೀತಿ ತಮ್ಮ ಬೋರ್ವೆಲ್ಗಳಿಗೆ ನೀರನ್ನು ಮಳೆಗಾಲದಲ್ಲಿ ಸಂಗ್ರಹಿಸುವ ಪ್ರಯತ್ನ ಮಾಡಬಹುದಾಗಿದೆ. ನಮಸ್ಕಾರಗಳು.